ಇಂದಿನ ರಾಶಿ ಭವಿಷ್ಯ. ಮೇಷರಾಶಿ. ಇವತ್ತು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ, ಉತ್ಸಾಹ ತುಂಬುವ ದಿನ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ಬಾಗಿಲು ತಟ್ಟಬಹುದು. ಹಿರಿಯರ ಮಾರ್ಗದರ್ಶನ ಸಿಗುತ್ತದೆ. ವ್ಯಾಪಾರದಲ್ಲಿ ಹಳೆಯ ನಷ್ಟಗಳು ಮರಳಿ ಲಾಭವಾಗುವ ಸಾಧ್ಯತೆಯಿದೆ. ಸ್ನೇಹಿತರಿಂದ ಸಹಕಾರ ದೊರೆಯುತ್ತದೆ. ಕುಟುಂಬದವರೊಂದಿಗೆ ಸಮಯ ಕಳೆಯಲು ಸಮಯ ಸಿಗುತ್ತದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಹತ್ತು ಗಂಟೆ. ವೃಷಭರಾಶಿ. ಇವತ್ತು ಹಣಕಾಸು ವಿಚಾರದಲ್ಲಿ ಬೆಳವಣಿಗೆ ಕಾಣಬಹುದು. ಹಳೆಯ ಸಾಲ ಬಾಕಿ ನಿವಾರಣೆಯ ಲಕ್ಷಣ. ಕಚೇರಿಯಲ್ಲಿ ನಿಮಗೆ ಹೊಸ ಹೊಣೆಗಾರಿಕೆ ಬರಬಹುದು. ಅದು ನಿಮ್ಮ ಖ್ಯಾತಿ ಹೆಚ್ಚಿಸುತ್ತದೆ. ಆರೋಗ್ಯದಲ್ಲಿ ಚಿಕ್ಕ ಒತ್ತಡ ಇದ್ದರೂ ತಲೆಬಿಸಿ ಮಾಡಿಕೊಳ್ಳಬೇಡಿ. ಕುಟುಂಬದವರ ಮಾತು ಕೇಳಿ ನಡೆಯಿರಿ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡೂವರೆರಿಂದ ಮಧ್ಯರಾತ್ರಿ ಎರಡು ಗಂಟೆ. ಮಿಥುನ ರಾಶಿ. ಹೊಸ ಯೋಜನೆಗಳು ಅಥವಾ ವ್ಯವಹಾರ ಆಲೋಚನೆಗಳು ಯಶಸ್ಸಿನತ್ತ ದಾರಿ ತೋರಬಹುದು. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಸಂವಹನದಲ್ಲಿ ಸ್ಪಷ್ಟತೆ ಇರಲಿ. ಸಂಬಂಧಗಳಲ್ಲಿ ನಂಬಿಕೆ ಕಾಪಾಡಿ. ಪ್ರಯಾಣದ ಸಾಧ್ಯತೆ ಇದೆ, ಅದು ಫಲಪ್ರದವಾಗುತ್ತದೆ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಸಂಜೆ ಐದರಿಂದ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷ. ಕಟಕರಾಶಿ. ಮನೆಯಲ್ಲಿ ಸಂತೋಷದ ವಾತಾವರಣ. ಮನೆ ಸುಧಾರಣೆ ಅಥವಾ ಹೊಸ ಖರೀದಿಯ ಯೋಚನೆ ಬರಬಹುದು. ಮಕ್ಕಳಿಂದ ಸಂತೋಷದ ಸುದ್ದಿ. ಕೆಲಸದಲ್ಲಿ ತಾಳ್ಮೆಯಿಂದ ಮುನ್ನಡೆದರೆ ಯಶಸ್ಸು ಖಚಿತ. ಮನಸ್ಸು ಶಾಂತವಾಗಿಡಲು ಧ್ಯಾನ ಪ್ರಯೋಜನಕಾರಿ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಬೆಳಗ್ಗೆ ಒಂಬತ್ತುವರೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆ. ಸಿಂಹರಾಶಿ. ಇವತ್ತು ನಿಮ್ಮ ನಾಯಕತ್ವ ಗುಣ ಮೆರೆದೇಳುತ್ತದೆ. ಕೆಲಸದಲ್ಲಿ ಮೇಲಧಿಕಾರಿಗಳ ಪ್ರಶಂಸೆ ದೊರೆಯಬಹುದು. ಪ್ರೇಮ ಜೀವನದಲ್ಲಿ ಹೊಸ ಉತ್ಸಾಹ. ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಸ್ಪಷ್ಟತೆ ತರಲು ಪ್ರಯತ್ನಿಸಿ. ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದು ಮನಶಾಂತಿ ತರುತ್ತದೆ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂದು. ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಮಧ್ಯರಾತ್ರಿ ಮೂರು ಗಂಟೆ. ಕನ್ಯಾರಾಶಿ. ವ್ಯವಹಾರದಲ್ಲಿ ಲಾಭದ ಅವಕಾಶ. ಹೊಸ ಒಪ್ಪಂದಗಳು ನಿಮಗೆ ಲಾಭ ತರಬಹುದು. ಹಳೆಯ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ. ಆರೋಗ್ಯದಲ್ಲಿ ಸುಧಾರಣೆ. ನಿಮ್ಮ ಧೈರ್ಯ ಮತ್ತು ಶ್ರಮದಿಂದ ಎಲ್ಲವೂ ಸಾಧ್ಯ. ಹಣಕಾಸು ಲಾಭದ ಸೂಚನೆಗಳು ಸ್ಪಷ್ಟ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ನಾಲ್ಕು. ಶುಭ ಸಮಯ ಬೆಳಗ್ಗೆ ಹತ್ತುವರೆರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ. ತುಲಾರಾಶಿ. ಸಂಬಂಧಗಳಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಹೊಸ ಪ್ರೋತ್ಸಾಹ. ಹೊಸ ಆಲೋಚನೆಗಳು ಉತ್ತಮ ಫಲ ನೀಡುತ್ತವೆ. ಮನೆಯಲ್ಲಿ ಹೊಸ ಉತ್ಸವ ಅಥವಾ ಸಂತೋಷದ ಘಟನೆ ಸಾಧ್ಯತೆ. ಆಧ್ಯಾತ್ಮಿಕ ಕಾರ್ಯದಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಮೂರು. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆರಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ.
ವೃಶ್ಚಿಕ ರಾಶಿ. ಆಕಸ್ಮಿಕ ಹಣಕಾಸು ಲಾಭ ಸಾಧ್ಯ. ಹೊಸ ಅವಕಾಶಗಳು ಎದುರಾಗುತ್ತವೆ. ಹಳೆಯ ಸಮಸ್ಯೆಗೆ ಪರಿಹಾರ ಸಿಗಬಹುದು. ಇಂದು ಮಾತುಗಳಲ್ಲಿ ಜಾಗ್ರತೆ ಇರಲಿ. ಅತಿಯಾಗಿ ಪ್ರತಿಕ್ರಿಯಿಸಬೇಡಿ. ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಳ್ಳಿ. ಶುಭಬಣ್ಣ ಕಪ್ಪು. ಶುಭ ಸಂಖ್ಯೆ ಎಂಟು. ಶುಭ ಸಮಯ ಬೆಳಗ್ಗೆ ಏಳರಿಂದ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷ. ಧನುರಾಶಿ. ದೂರ ಪ್ರಯಾಣ ಅಥವಾ ಕೆಲಸದ ಬದಲಾವಣೆ ಸಾಧ್ಯತೆ. ಹೊಸ ಅವಕಾಶಗಳಿಂದ ಉತ್ಸಾಹ. ಹಿರಿಯರ ಆಶೀರ್ವಾದ ಸಿಗುತ್ತದೆ. ಹೊಸ ಸ್ನೇಹಿತರು ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತಾರೆ. ಆರೋಗ್ಯ ಚೆನ್ನಾಗಿರುತ್ತದೆ. ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ ಏಳು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷ. ಮಕರ ರಾಶಿ. ಕುಟುಂಬದಲ್ಲಿ ಶಾಂತಿ ಕಾಪಾಡಿ. ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಕೆಲಸದಲ್ಲಿ ನಿಧಾನವಾದರೂ ಉತ್ತಮ ಪ್ರಗತಿ. ಹಳೆಯ ಕೆಲಸ ಮುಗಿಯುವ ಲಕ್ಷಣ. ತಾಳ್ಮೆ ನಿಮ್ಮ ಶಕ್ತಿ. ಶುಭ ಬಣ್ಣ ಕ್ರೀಮ್. ಶುಭ ಸಂಖ್ಯೆ ಹತ್ತು. ಶುಭ ಸಮಯ ಸಂಜೆ ಆರರಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ. ಕುಂಭರಾಶಿ. ಇವತ್ತು ನಿಮ್ಮ ಆತ್ಮವಿಶ್ವಾಸ ಮತ್ತು ಬುದ್ಧಿವಂತಿಕೆ ಮೆರೆದೇಳುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು. ಹಣಕಾಸು ಸ್ಥಿತಿ ಸುಧಾರಿಸುತ್ತದೆ. ಹೊಸ ಸಂಪರ್ಕಗಳು ಜೀವನದತ್ತ ಹೊಸ ದಾರಿ ತೋರಬಹುದು. ಶುಭ ಬಣ್ಣ ಆಕಾಶ ನೀಲಿ. ಶುಭ ಸಂಖ್ಯೆ ಹನ್ನೊಂದು. ಶುಭ ಸಮಯ ಬೆಳಗ್ಗೆ ಎಂಟೂವರೆರಿಂದ ಬೆಳಗ್ಗೆ ಹತ್ತು ಗಂಟೆ. ಮೀನರಾಶಿ. ಮನಸ್ಸು ಶಾಂತ, ಧನಾತ್ಮಕ ಚಿಂತನೆಗಳು. ಹೊಸ ಉತ್ಸಾಹದಿಂದ ಕೆಲಸ ಪ್ರಾರಂಭಿಸಿ ಯಶಸ್ಸು ಸಾಧಿಸುತ್ತೀರಿ. ಮನೆ ಮತ್ತು ಕೆಲಸ ಎರಡೂ ಕ್ಷೇತ್ರದಲ್ಲಿ ಸಮತೋಲನ ಇರಲಿ. ಧಾರ್ಮಿಕ ಯಾತ್ರೆಯ ಯೋಚನೆ ಸಾಧ್ಯ. ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ ಹನ್ನೆರಡು. ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷ. ಕೊನೆಯದಾಗಿ ಇದಿತ್ತು ಇವತ್ತಿನ ದಿನದ ರಾಶಿ ಭವಿಷ್ಯ. ನಿಮ್ಮ ರಾಶಿಯ ಫಲ ಹೇಗಿತ್ತು ಅಂತ ಕಾಮೆಂಟ್ನಲ್ಲಿ ಹೇಳಿ. ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಹೊಸ ಭವಿಷ್ಯದೊಂದಿಗೆ ಭೇಟಿಯಾಗೋಣ.